ಜಾವೀದ್ ದರ್ವೇಶ್ ಕುಟುಂಬಕ್ಕೆ ಕಿರುಕುಳ ನೀಡುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಕ್ರಮ ಜರುಗಿಸುವಂತೆ ಕರ್ನಾಟಕ ದಲಿತ ರಕ್ಷಣಾ ಸಮಿತಿ ಒತ್ತಾಯ. ಮಾಲೂರು ತಾಲೂಕು ಮಾಸ್ತಿ ಹೋಬಳಿಯ ಗೊಲ್ಲಪೇಟೆ ಗ್ರಾಮದ ನಿವಾಸಿ ಎಸ್ ಜಾವೀದ್ ದರ್ವೇಶ್ ಕುಟುಂಬಕ್ಕೆ ಕಿರುಕುಳ ನೀಡುತ್ತಿರುವ ಇದೇ ಗ್ರಾಮದ ಕೆಲವು ಕಿಡಿಗೇಡಿಗಳ ವಿರುದ್ಧ ಪೊಲೀಸ್ ಇಲಾಖೆ ತಕ್ಷಣ ಕ್ರಮ ಜರುಗಿಸಿ ಬಂಧಿಸಬೇಕೆಂದು ಕರ್ನಾಟಕ ದಲಿತ ರಕ್ಷಣಾ ಸಮಿತಿಯ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿ ಎಂಎಸ್ ನಾರಾಯಣಸ್ವಾಮಿ ಒತ್ತಾಯಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಶನಿವಾರ ಮಧ್ಯಾಹ್ನ 1:30ರ ಸಮಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಲಿತ ರಕ್ಷಣಾ ಸಮಿತಿಯ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷ ಎಸ್ ಜಾವೀದ್ ದರ್ವೇಶ್ ಅವರಿಗೆ ಗೊಲ್ಲಪೇಟೆ ಗ್ರಾಮದ ಇಮ್ರಾನ್ ಮುಬಾರಕ್, ಶೇಖ್ ಪ್ಯಾರು, ಅಫ್ಜಲ್ ಸರ್ದಾರ್ ಬೇಗ್ ಹಾಗೂ ಶೇಖ್ ಇನಾಯತ್ ಈ ವ್ಯಕ್ತಿಗಳು ಬದುಕಲು ಬಿಡದೆ ಪ್ರತಿನಿತ್ಯ ತೊಂದರೆ ನೀಡುತ್ತಿರುವ ಇವರನ್ನು ತಕ್ಷಣ ಬಂಧಿಸಬೇಕು ಎಂದು ಆಗ್ರಹಿಸಿದರು. ಕಿರುಕುಳ ನೀಡುತ್ತಿರುವ ವ್ಯಕ್ತಿಗಳ ವಿರುದ್ಧ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ದೂರು ಸಹ ನೀಡಲಾಗಿದೆ. ಆದರೂ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಜರುಗಿಸಿಲ್ಲ. ಕರ್ನಾಟಕ ದಲಿತ ರಕ್ಷಣಾ ಸಮಿತಿಯು ಎಸ್ ಜಾವೀದ್ ದಾರ್ವೇಶ್ ಕುಟುಂಬಕ್ಕೆ ಬೆಂಬಲವಾಗಿ ನಿಂತಿದ್ದು, ಅವರಿಗೆ ನ್ಯಾಯ ಕೊಡಿಸುವವರೆಗೂ ನಾವು ಬಿಡುವುದಿಲ್ಲ ಎಂದು ಹೇಳಿದರು.
ನಮ್ಮ ಹಿಂದೂ ಧರ್ಮದಲ್ಲಿ ದಲಿತರು ಯಾವ ರೀತಿ ಕ್ಯಾಟಗಿರಿ ಇದೆಯೋ, ಮುಸ್ಲಿಮಲ್ಲಿ ದರ್ವೇಶ್, ಫಕೀರ್, ಕುಲನ್ ಅಂತ ಮೂರು ಜಾತಿಗಳಿಗೆ ಏನು ಕ್ಯಾಟಗಿರಿ ಇದೆ, SC category ಇದೆ. ಅದರಿಂದ ಇವರು ದರ್ವೇಶ್ ಆಗಿರೋದ್ರಿಂದ ಇವರು ನಾವು ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ. ಒಂದು. ಎರಡನೇದು ಏನಂದರೆ, ಇವರು ಊರಲ್ಲಿ ಸ್ವಲ್ಪ ಥ್ರೆಟ್ ಆಗಿದೆ. ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಮನವಿಯನ್ನು ಕೊಟ್ಟು ಅವ್ರೇನು ಮಾಡಿದ್ರೆ, SP ಸಾಹೇಬರಿಗೆ ರೆಫರ್ ಮಾಡಿದ್ರು. ಮತ್ತು ಅಲ್ಲಿ ಸುನೀಲ್ ಅಂತ ಯಾರು ಸರ್ಕಲ್ ಇನ್ಸ್ಪೆಕ್ಟರ್, ಯಾರು ಮಾಸ್ತಿ ಸರ್ಕಲ್, ಅವ್ರ ಹತ್ರ ಮಾತಾಡಿದ್ರು. ಅವರು ಕೂಡ ಒಳ್ಳೆ ಕೊಟ್ಟರು. ಇದರಿಂದ ಇವ್ರಿಗೆ ಪ್ರಾಣಭಯ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಬಂದು ಕೇಳ್ಕೊಂಡ್ರು, ಈ ಥರ ಈ ಥರ ಆಗ್ತಾ ಇದೆ, ಊರಿಂದ ಆಚೆ ಹಾಕಬೇಕು ಹಾಗೆ ಹೀಗೆ ಅಂತ ಹೇಳ್ಕೊಂಡು, ಏನು ಕಾರಣ ಅಂತ ಕೇಳಿದ್ರೆ, ನಾವು ಈ ಥರ ದರ್ವೇಶ್ ಅಂದರೆ ನಾವು ಕೆಲವರಿಗೆ ಈ ತಾಯ್ತು ಕಟ್ತೀವಿ, ಈ ಚಿಕ್ಕ ಮಕ್ಳಿಗೆ ಏನಾದರೂ ಆದರೆ ತಾಯ್ತು ಕಟ್ತೀವಿ. ಮತ್ತು ನಾವು ನಂಬಲೇಬೇಕು ಅದನ್ನು, ಯಾಕಂದರೆ ನಮಗೆ
ತೊಂದರೆ ಕೊಡ್ತಾ ಇದ್ದಾರೆ ಸರ್. ಎಲ್ಲ ಊರೆಲ್ಲ ಸೇರಿ, ಎಲ್ಲ ಪೊಲಿಟಿಷಿಯನ್, ಪಂಚಾಯತ್ ಮೆಂಬರ್. ಒಂದು ನಮಗೆ ಮನೆಗೆ ನೀರು ಬೇಕಾದ್ರೆ 10 ಸರಿ ಅಲ್ಲಿ ಹೋಗ್ಬೇಕು. ನಮಗೆ ನೀರು ಕೊಟ್ಟೆ, ನಲ್ಲಿ ಹಾಕಿ, ನಲ್ಲಿ ಹಾಕಿ ಅಂತ. ಆ ಥರ ನಾವು ಕೇಳಬೇಕು ಅವ್ರ ಹತ್ರ. ಮನೆಗೆ ಪೇಪರ್ಸ್ ಇಲ್ಲ ಸರ್. ಆಶ್ರಮ ಇದು ಮನೆ ಒಂದು ದೇವಸ್ಥಾನ ಕಟ್ಟಿದ್ದೀವಿ, ಅದು ಪೇಪರ್ ಇಲ್ಲ. ಸುಮಾರು 10 ವರ್ಷದಿಂದ ನಾವು ಅಲ್ಲಿ ಹೋಗಿ ಕೇಳ್ತಾ ಇದ್ದೀವಿ, ಪೇಪರ್ ಮಾಡ್ಕೊಡಿ, ಪೇಪರ್ ಮಾಡ್ಕೊಡಿ. ಇಲ್ಲ, ನಮ್ದು ಆಗ್ತಾ ಇದೆ. ಅವ್ರು ಏನ್ ಹೇಳ್ತಾರೆ, ನಾವೇ ಮೆಂಬರ್ಸ್, ನಮ್ಗೆ ಇದೆಲ್ಲ ಆಗಕ್ಕೆ ಕೊಡಲ್ಲ ಅಂತ ಹೇಳ್ತಾರೆ ಸರ್. ನಮಗೆ ತುಂಬಾ ಅವಮಾನ ಅಂದ್ರೆ ತುಂಬಾ ಅವಮಾನ ಮಾಡ್ತಾ ಇದ್ದಾರೆ.
ಪೂಜೆ ಎಲ್ಲ ಮಾಡೋದು ಬಿಟ್ಬಿಟ್ಟು ಬಂದ್ಬಿಡಿ, ನಾವು ಮಾಡ್ಕೊಡ್ತೀನಿ ಅಂತ ಇಮ್ರಾನ್ ಹೇಳ್ತಾನೆ.
ನಾವು ಎಲ್ಲ ಮಾಡಿಕೊಡ್ತೀವಿ, ನೀವು ಇಲ್ಲಿಂದ ಆಚೆ ಕಡೆ ಬಂದ್ಬಿಡಿ, ನಾವೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿ. ನಮ್ಮ ಧರ್ಮ ಸರ್, ನಾವು ಪಾಲನೆ ಮಾಡ್ತಾ ಇರೋದು, ನಮ್ಮ ಟ್ರೆಡಿಷನ್ ಇದು, ನಮ್ಮ ಕಲ್ಚರ್ ಇದು. ಹೇಗೆ ನಾವು ಬಿಡಕ್ಕಾಗತ್ತೆ?